ನಾನು ಗುರುಜಿನ ಟಿ ವಿಯಲ್ಲಿ ಬರ್ತಿದ್ದಂಗೆ ನೋಡಿದ್ದಿದ್ದು. ಆಗ ನೋಡಿದಾಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕೋ ಇಲ್ಲ ಇನ್ನೊಂದು ಮಾಡಬೇಕು ಅಂದರೆ ಅವರೆಲ್ಲೋ ಬೇರೆ ಕಡೆ ಬೆಂಗಳೂರಲ್ಲಿ ಇಲ್ಲ ಅಂದ್ಕೊಂಡೆ. ತುಂಬ ವರ್ಷ ಹಂಗೆ ಇದಾಗೋಯ್ತು. ಒಂದು ದಿವಸ ಏನೋ ಹಂಗೆ ಮನ್ಸಲ್ಲಿ ಬೇಜಾರಾಯಿತು, ಸುಮ್ಮನೆ ಫೋನ್ ಮಾಡಿದೆ. ಆಯಿತು ಬನ್ನಿ ಅಂದ್ಬಿಟ್ಟು ಅಪಾಯಿಂಟ್ಮೆಂಟ್ ಕೊಟ್ಟರು, ಬಂದು ಮೀಟ್ ಆದೆ. ಆದ್ಮೇಲಿಂದ ಆವತ್ತಿಂದ ನನಗೊಂಥರ ಏನೋ ಆ ಪಾಸಿಟಿವ್ನೆಸ್ಸು, ಕಾನ್ಫಿಡೆನ್ಸು ಅದಂತೂ ಹಂಗೆ ಹೋಗ್ತಿದ್ದೆ. ನಾನು ಮೊದಲು ಬೇರೆಯವ್ರ ಹತ್ರ ಮಾತಾಡ್ಬೇಕಂದ್ರೆ ಯಾರ ಹತ್ರ ಮಾತಾಡ್ತೀವಿ ಹೋಗ ಅನ್ಕೊಂಡು ಹೋಗ್ತಾ ಇರೇನೆ. ಈಗ ಏನಿಲ್ಲ, ನೀಟಾಗಿ ಸಿಕ್ಕಿದ್ರೆ ಎಲ್ಲರ ಹತ್ರನೂ ಮಾತಾಡಿಕೊಂಡು I make time. ಅದೊಂದು ಕಾನ್ಫಿಡೆನ್ಸು ಇದೆಲ್ಲ ನನಗೆ ತುಂಬ ಅದು ಪಾಸಿಟಿವ್ ಚೆನ್ನಾಗಿ ಬಂದಿದೆ. ಅದಾದಮೇಲೆ ನನ್ನ ವೈಫು ಮಗಳನ್ನೆಲ್ಲ ಕರ್ಕೊಂಬಂದು ಹೆಸರು ಚೇಂಜ್ ಮಾಡಿಸ್ಕೊಂಡು ಹೋದೆ. ಆಮೇಲೆ ಎಲ್ಲ ಬೇಸಿಕ್ಕಿಂದ ಎಲ್ಲ ಕ್ಲಾಸಸ್ಸು ಬಂದೆ. ಲಾಸ್ಟ್ ವಾಸ್ತು ಕ್ಲಾಸು ನಾನು ಮಿಸ್ ಮಾಡ್ಕೊಂಡೆ ಗುರುಜಿ. ನನ್ನ ಇದು ಟ್ರಾವೆಲಿಂಗ್ ಹೋಗಿದ್ದೆ, ಅದಕ್ಕೆ ಅದೊಂದು ಮಿಸ್ ಮಾಡ್ಕೊಂಡೆ.
ನೆಕ್ಸ್ಟ್ ಬರುತ್ತೆ ಬಿಡಿ. ಹ್ಮ್ ಹ್ಮ್
ಅದನ್ನು ಕೇಳಬೇಕು ಅಂದ್ಕೊಂಡಿದ್ದೆ, ನೆಕ್ಸ್ಟ್ ಯಾವಾಗ ಮಾಡ್ತೀರಾ ಅಂತ.
ನೀನ್ ಬರುತ್ತೆ ಬಿಡಿ, ನಾ ಹೇಳ್ತೀನಿ.
ಅದಂತೂ ಪಾಸಿಟಿವ್ನೆಸ್ ಚೆನ್ನಾಗಿದೆ, ಚೆನ್ನಾಗಿ ಎಲ್ಲ ಚೆನ್ನಾಗಿ ನಡೀತಿದೆ. ಅವರು ವಿದ್ಯಾದಾನ ಮಾಡಿರೋದು ತುಂಬ ಮಹಾದಾನ.
ಇಲ್ಲಿ ಆಯ್ತು, ಒಳ್ಳೇದಾಗ್ಲಿ.
Thank you Guruji.
Thanks.